ಕೇವಲ 100-200 ರೂಪಾಯಿ ಕಳ್ಕೊಂಡ್ರೆ ಒದ್ದಾಡೋಗ್ಬಿಡ್ತೀವಿ, ಮನೆಯೆಲ್ಲ ಅಥವಾ ರೋಡೆಲ್ಲ ಹುಡ್ಕಾಡ್ಬಿಡ್ತೀವಿ. ಹೀಗಿರಬೇಕಾದ್ರೆ 15,000 ಕೋಟಿ ಕಳೆದೋಗ್ತಿದೆ ಅಥವಾ ಹೊರಟೋಗ್ತಿದೆ ಅಥವಾ ನಮ್ಮ ಪಾಲಿಂದ ಹೋಗ್ತಿದೆ ಅಂದರೆ ಹೇಗಾಗಬೇಡ ಹೇಳಿ. ಕಾರಣ ಯಾಕಂದರೆ ಇತ್ತೀಚೆಗೆ ಅತಿ ಹೆಚ್ಚು ಸುದ್ದಿ ಮಾಡ್ತಿದ್ದು ಸೈಫ್ ಅಲಿ ಖಾನ್ ಅವರು, ಬಾಲಿವುಡ್ ನಟ ಹಾಗೂ ಪಟೌಡಿ ವಂಶದವರು. ಯಾಕಂದರೆ ಅವ್ರ ಮೇಲೆ ಆಗಿದ್ದ ದಾಳಿ, ಅವ್ರ ಮನೆಗೆ ನುಗ್ಗಿದೊಬ್ಬ ಬಾಂಗ್ಲಾದೇಶಿ ಕಳ್ಳ ಹಾಗೂ ಚಾಕುನಲ್ಲಿ ಹೊಡೆತ ಹೊಡೆದಿದ್ದು, ಈ ಪ್ರಕರಣ ಎಲ್ಲ ನೀವು ನ್ಯೂಸ್ಗಳಲ್ಲಿ ನೋಡಿರ್ತೀರ. ಹೀಗಿರಬೇಕಾದ್ರೆ ಅಟ್ಯಾಕ್ ಆದವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಆದರೆ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾಕಂದರೆ ಅವನು ಅಲ್ಲಿಗೆ ಹೆಂಗೆ ಬಂದ, ಯಾರವನು, ಯಾರು ಕಳಿಸಿದ್ರ ಅಂತ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಹೀಗಿರಬೇಕಾದ್ರೆ BJP ಸಚಿವರಾದಂಥ ನಿತೀಶ್ ರಾಣೆ ಅವರು ಒಂದು ಕಾಮೆಂಟ್ ಮಾಡ್ತಾರೆ, ಹಾಸ್ಪಿಟ್ಲಿಗೆ ಏನೋ ದೊಡ್ಡದಾಗಿದೆ ಅಂತ ಹೋದರು, ಬರಬೇಕಾದ್ರೆ ಕೈಗೆ ಮಾತ್ರ ಬ್ಯಾಂಡೇಜ್ ಹಾಕ್ಕೊಂಬಂದರು, ಇದು ನಿಜವಾಗ್ಲೂ ಈ ಹಲ್ಲೆ ನಡೆದಿದೆಯಾ ಏನು ಅಂತ. ಇದೊಂದು ದೊಡ್ಡ ವಿವಾದ ಆಗಿ ಇದ್ರದ್ದು ಒಂದು ಚರ್ಚೆ ನಡೀತಾ ಇದೆ. ಹೀಗಿರಬೇಕಾದ್ರೆ ಪಟೌಡಿ ವಂಶಕ್ಕೆ ಸೇರಿದಂಥ ಮಧ್ಯಪ್ರದೇಶದಲ್ಲಿ ಇರೋವಂಥ 15,000 ಕೋಟಿ ಬೆಲೆ ಬಾಳುವಂಥ ಆಸ್ತಿನ ಕೇಂದ್ರದವ್ರು ವಶಕ್ಕೆ ತಗೋತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಹೀಗಿರಬೇಕಾದ್ರೆ ಸೈಫ್ ಅಲಿ ಖಾನ್ ಯಾರು, ಅವ್ರ ಕುಟುಂಬ ಎಂಥದ್ದು, ಅಥವಾ ಈ 15,000 ಕೋಟಿ ಆಸ್ತಿ ಅವ್ರ ಹತ್ರ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಬೇಸಿಕ್ಲಿ ಸೈಫ್ ಅಲಿ ಖಾನ್ ಅವರು ರಾಜವಂಶಸ್ಥವರು, ಅಂದರೆ ಪಟೌಡಿಗಳಿರ್ತಾರಲ್ಲ ಅವ್ರ ವಂಶಕ್ಕೆ ಸೇರಿದಂಥ ಮನೆ ಮಗ. ಇವ್ರಿಗೆ ಕೇಂದ್ರ ಸರ್ಕಾರ 2014ರಲ್ಲಿ ನೋಟಿಸ್ ಕಳಿಸಿರುತ್ತೆ. ಯಾಕಂದರೆ ಇದು ಒಂದು ಎನಿಮಿ ಪ್ರಾಪರ್ಟಿ ಅಂತ. ಏನಕ್ಕೆ ಎನಿಮಿ ಅಂತಾರೆ ಅಂದರೆ, ಈ ರೀತಿ ನೋಟಿಸ್ ಕಳಿಸಿದ ಕೇಂದ್ರ ಸರ್ಕಾರಕ್ಕೆ ಇವ್ರು ಹೈಕೋರ್ಟ್ ಮೊರೆ ಹೋಗ್ತಾರೆ, ಅಂದರೆ ಅಪ್ಲಿಕೇಶನ್ ಹಾಕ್ತಾರೆ. ಹೈಕೋರ್ಟ್ ಅವರು ಕೇಂದ್ರ ಸರ್ಕಾರಕ್ಕೆ ಆ ಒಂದು ನೋಟಿಸ್ಗೆ ಸ್ಟಾಪ್ನ ತಂದಿರ್ತಾರೆ. ಅಂದರೆ ಹೈಕೋರ್ಟ್ ಪ್ರಕಾರ ನೀವು ಈ ಆಸ್ತಿನ ಮುಟ್ಕೋಲ್ ಹಾಕೋ ಹಾಗಿಲ್ಲ ಅಂತ ಕೇಂದ್ರ ಸರ್ಕಾರಕ್ಕೆ ಸ್ಟಾಪ್ನ ತರ್ತಾರೆ. ಆದರೆ ಈಗ ರೀಸೆಂಟಾಗಿ ಏನೇ ಮಾಡಿದ್ದಾರೆ ಅಂದರೆ, ಆ ಸ್ಟಾಪ್ ತಂದಿತ್ತಲ್ಲ ಹೈಕೋರ್ಟು, ಯಾರು ಸೆಂಟ್ರಲ್ ಗೌರ್ಮೆಂಟ್ ಕೇಳಿದ್ರು ಅವರೇ ಇದನ್ನು ತೆಗೆದುಬಿಟ್ಟಿದ್ದಾರೆ ಈ ಸ್ಟಾಪ್ನ. ಈಗ ಆ ತಡೆನ ಇವರೇ ತೆಗೆದುಬಿಟ್ಟಿದ್ದಾರೆ ಕೋರ್ಟ್ನವರೇ. ಅಂದರೆ ಈ ರೀತಿ ತೆಗೆದ ಮೇಲೆ ಏನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಅವರು ಈ ಆಸ್ತಿನ ಮುಟ್ಕೋಲು ಹಾಕೋಬೋದು. ಇದನ್ನು ಸ್ಟಾಪ್ ಮಾಡೋಕ್ಕೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗೋ ಎಲ್ಲ ಸಾಧ್ಯತೆಯೂ ಇದೆ. ಇನ್ನು ಎನಿಮಿ ಆಸ್ತಿ ಏನಕ್ಕೆ ಅಂತಾರೆ ಅಂತಂದರೆ, ನಾವು ಹಿಂದೆ ಏನು ನಡೀತು ಅದನ್ನು ನೋಡಬೇಕಾಗತ್ತೆ. ಅಂದರೆ ಮಧ್ಯಪ್ರದೇಶದಲ್ಲಿದ್ದಂಥ ರಾಜರು ಆಳ್ತಿದ್ದ ಜಾಗ ಅದು ಹಿಂದೆ. ಹೀಗೆ ಆಳ್ತಿದ್ದ ರಾಜರುಗಳಲ್ಲಿ ಕೊನೆ ರಾಜ ಇರ್ತಾನೆ ಒಬ್ಬ ಹಮೀದುಲ್ಲಾ ಖಾನ್ ಅಂತ. ಈ ಆಸ್ತಿ ಅವನಿಗೆ ಸೇರಿದ್ದು. ಇವನೇನು ಮಾಡ್ತಾನೆ, ತನಗೆ ವಯಸ್ಸಾಗ್ತಿದಾಗೆ ತನ್ನ ಅಷ್ಟು ಆಸ್ತಿಗೆ ಅಬಿದಾ ಸುಲ್ತಾನ್ ಅನ್ನೋಳನ್ನ ಉತ್ತರಾಧಿಕಾರಿಯಾಗಿ ನೇಮಕ ಮಾಡ್ತಾನೆ. ಹೀಗಿರಬೇಕಾದ್ರೆ ನಮಗೆ 1947ರಲ್ಲಿ ಸ್ವಾತಂತ್ರ್ಯ ಸಿಗುತ್ತೆ. ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಮೊದಲನೇ ದಿನನೇ ಗಲಾಟೆಗಳಾಗಿ ಭಾರತ ಹಾಗೂ ಪಾಕಿಸ್ತಾನ ಅಂತ ಎರಡು ಕಂಟ್ರಿನ ಮಾಡ್ತಾರೆ. ಹೀಗೆ ಪಾರ್ಟಿಷನ್ ಆದಮೇಲೆ ಎಷ್ಟೋ ಜನ ಇಲ್ಲಿದ್ದವರು ಪಾಕಿಸ್ತಾನಿಗೆ ವಲಸೆ ಹೊಟ್ಟೋಗ್ತಾರೆ. ಆ ಟೈಮಲ್ಲಿ ಈ ಅಬಿದಾ ಖಾನ್ ಅನ್ನೋರು ಏನು ಮಾಡ್ತಾರೆ, ಅವರು ಹೋಗಿ ಪಾಕಿಸ್ತಾನ ಸೇರ್ಕೋತಾರೆ. ಹೀಗೆ ಅಬಿದಾ ಖಾನ್ ಅವರು ಪಾಕಿಸ್ತಾನ ಸೇರ್ಕೊಂಡ್ಮೇಲೆ ಅವ್ರ ತಂಗಿಯಾದಂಥ ಸಾಜಿದಾ ಸುಲ್ತಾನ್ ಅವರು ಈ ಆಸ್ತಿಗೆ ಉತ್ತರಾಧಿಕಾರಿಯಾಗಿ ನೇಮಕ ಆಗ್ತಾರೆ. ಇವರು ಪಟೋಡಿ ಅವ್ರನ್ನ ಮದುವೆ ಆಗ್ತಾರೆ. ಯಾರನ್ನ? ಇಫ್ತಿಕಾರ್ ಅಲಿ ಖಾನ್ ಪಟೋಡಿ ಅನ್ನೋರ್ನ ಮದುವೆ ಆಗ್ತಾರೆ.
ಅಂದರೆ ಪಟೌಡಿ ಅಂದರೆ ಪಟೌಡಿನೂ ಒಂದು ರಾಜವಂಶಸ್ಥದವರು, ಆ ವಂಶಸ್ಥದವ್ರನ್ನ ಮದುವೆ ಆಗ್ತಾರೆ. ಹೀಗೆ ಸಾಜಿದಾ ಸುಲ್ತಾನ್ ಅವ್ರನ್ನ ಮದುವೆ ಆಗಿದ ತಕ್ಷಣ ಇಫ್ತಿಕಾರ್ ಅಲಿ ಖಾನ್ ಪಟೌಡಿ ಅವರು ಈ 15,000 ಕೋಟಿ ಆಸ್ತಿಗೆ ಹೆಡ್ ಆಗ್ತಾರೆ ಅಥವಾ ಉತ್ತರಾಧಿಕಾರಿ ಆಗ್ತಾರೆ. ಇವರಿಬ್ಬರ ಸಾಜಿದಾ ಸುಲ್ತಾನ ಹಾಗೂ ಇಫ್ತಿಕಾರ್ ಅಲಿ ಖಾನ್ ಮಗ ಯಾರು ಅಂದರೆ ಮನ್ಸೂರ್ ಅಲಿ ಖಾನ್ ಪಟೌಡಿ. ನಿಮಗೆಲ್ಲ ಗೊತ್ತಿರಬೇಕು, ಮನ್ಸೂರ್ ಅಲಿ ಖಾನ್ ಪಟೌಡಿ ಕ್ರಿಕೆಟಲ್ಲಿದ್ದರು. ಅವ್ರಿಗೆ ಕಣ್ಣಿಗೆ ಬಾಲ್ ಬಿದ್ದುಬಿಟ್ಟು ಅವರು ಮೇಕೆ ಕಣ್ಣು ಹಾಕ್ಸ್ಕೊಂಡಿದ್ರು ಅಂತ ಕೂಡ ಚರ್ಚೆ ಇತ್ತು. ಜೊತೆಗೆ ಇವರು ಭಾರತ ಕ್ರಿಕೆಟ್ ತಂಡದ ನಾಯಕರು ಕೂಡ ಆಗಿದ್ರು. ಹಾಗೂ ನಿಮಗೆಲ್ಲ ಗೊತ್ತೇ ಇರುತ್ತೆ ಶರ್ಮಿಳಾ ಟ್ಯಾಗೋರ್ ಯಾರು ಅಂತ. ಅವರು ಹಾಗೂ ಮನ್ಸೂರ್ ಅಲಿ ಖಾನ್ ಪಟೌಡಿ ಮಗನೇ ಸೈಫ್ ಅಲಿ ಖಾನ್. ಹೀಗಾಗಿ ಅವ್ರಿಗೂ ಆಸ್ತಿನಲ್ಲಿ ದೊಡ್ಡದಾದ ಪಾಲಿತ್ತು. ಏನಕ್ಕೆ ಇದು ಎನಿಮಿ ಆಸ್ತಿ ಅಂತ ಪರಿಗಣನೆ ಮಾಡ್ತಾರೆ ಅಂತಂದ್ರೆ, ಅಥವಾ ಶತ್ರು ಆಸ್ತಿ ಅಂತ, ಈ ಹಮೀದಾ ಸುಲ್ತಾನ್ ಅವ್ರು ಯಾವಾಗ ಭಾರತ ಬಿಟ್ಟು ಪಾಕಿಸ್ತಾನ್ಗೆ ಹೋದ್ರೋ ಅದಾದ ಕಾರಣದಿಂದಾಗಿ. ಅವರೇನಾದ್ರೂ ಭಾರತದಲ್ಲೇ ಉಳ್ಕೊಂಡಿದ್ದಿದ್ರೆ, ಭಾರತದಲ್ಲೇ ಇದ್ದಿದ್ದಿದ್ರೆ ಈ ಆಸ್ತಿ ಸೈಫ್ ಅಲಿ ಖಾನ್ ಅವ್ರದ್ದೇ ಆಗ್ತಿತ್ತು, ಅವ್ರ ಈ ಆಸ್ತಿನ ಅನುಭವಿಸ್ಬೋದಾಗಿತ್ತು. ಈ ಕಾರಣದಿಂದಾಗಿ ಸೆಂಟ್ರಲ್ ಗೌರ್ಮೆಂಟು ಈ ಆಸ್ತಿನ ಮುಟ್ಗೋಲು ಹಾಕೊಳ್ಳೋದಕ್ಕೆ ಹೊರಟಿದ್ದಾರೆ. ಬರೀ ಸೈಫ್ ಅಲಿ ಖಾನ್ ಅವ್ರ ಆಸ್ತಿ ಅಲ್ಲ, ಭಾರತ ಯಾವಾಗ ಭಾರತ ಆಮೇಲೆ ಪಾಕಿಸ್ತಾನ್ ಪಾರ್ಟಿಷನ್ ಆಯಿತೋ ಆಗ ಯಾರ್ಯಾರು ಪಾಕಿಸ್ತಾನ್ಗೆ ಹೋದ್ರೋ ಅವರಿದ್ದ ಇಲ್ಲಿ ಆಸ್ತಿಗಳನ್ನ ಸೆಂಟ್ರಲ್ ಗೌರ್ಮೆಂಟ್ ಅವರು ವಶೀಕರಣ ಮಾಡ್ಕೊಂಡಿದ್ರು, ಅಂದರೆ ಮುಟ್ಗೋಲು ಮಾಡ್ಕೊಂಡ್ಬಿಟ್ಟಿದ್ರು. ಈ ಕಾರಣದಿಂದಾಗಿ ಇವ್ರ ಆಸ್ತಿ ಕೂಡ ಮುಟ್ಗೋಲು ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ.